ಬೈಕ್, ಕಾರು, ಚಿನ್ನಾಭರಣ, ಅದೇ ರೀತಿಯಲ್ಲಿ ಮನೆಯ ಸೌಂದರ್ಯ ಹೆಚ್ಚಿಸಲು ಫರ್ನಿಚರ್ ಕೊಂಡುಕೊಳ್ಳುವ ಕನಸು ಯಾರಿಗಿಲ್ಲ ಹೇಳಿ? ಆದರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಇಂತಹ ಕನಸುಗಳು ಕೇವಲ ಹಗಲು ಕನಸಾಗಿ ಉಳಿದು ಬಿಡುತ್ತದೆ. ನಿಮಗೆ ನಿಮ್ಮ ಅಪರೂಪದ ಕನಸನ್ನು ನನಸಾಗಿಸಿಕೊಳ್ಳುವ ಆಸೆ ಇದೆ? ಹಾಗಿದ್ದರೆ ನೀವು ಇಂದೇ ಡ್ರೀಮ್ ಡೀಲ್ ಸೇವಿಂಗ್ಸ್ ಪ್ಲಾನ್ ಸದಸ್ಯರಾಗಿ. ನಿಮ್ಮ ಕನಸುಗಳನ್ನು ನಮ್ಮ ಸಂಸ್ಥೆ ನನಸಾಗಿಸುತ್ತಿದೆ. ಅದು ಕೇವಲ 1,000ದಲ್ಲಿ ಲಕ್ಷಾಂತರ ಮೌಲ್ಯದ ನಿಮ್ಮ ಕನಸುಗಳ ನನಸು. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಬಂಪರ್, ಇಲ್ಲದಿದ್ದರೆ ಸೇವಿಂಗ್ಸ್ ಖಚಿತ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಂಸ್ಥೆ ಡ್ರೀಮ್ ಡೀಲ್ ಸೇವಿಂಗ್ಸ್ ಪ್ಲಾನ್ ಕಳೆದ ಹಲವಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ. ಕಳೆದೆರಡು ವರ್ಷಗಳಿಂದ ಸಮಾಜ ಸೇವೆ ಮಾತ್ರವಲ್ಲದೆ ಉದ್ಯಮ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದು, ಸೇವಿಂಗ್ಸ್ ಪ್ಲಾನ್ ಮೂಲಕ ಬಡಜನರ ಮನ ಮನೆ ಮಾತಾಗಿ ಬೆಳೆದು ನಿಂತಿದೆ. ಈ ಸಂಸ್ಥೆಯು ಕೇವಲ ಉದ್ದಿಮೆ ಮಾತ್ರ ಗುರಿಯಾಗಿಸದೆ ಸಮಾಜಮುಖಿ ಕಾರ್ಯಗಳಿಗೆ ತನ್ನನ್ನು ತಾನು ತೊಡಗಿಸಿಕೊಂಡು ಬಂದಿದೆ. ಇದೀಗ ಎರಡನೇ ವರ್ಷದ ಸೇವಿಂಗ್ಸ್ ಪ್ಲಾನ್ ಮೇ 22ರಂದು ಮೊದಲ ಡ್ರಾ ಆರಂಭಗೊಳ್ಳಲಿದ್ದು, ಮಾಸಿಕ 1,000ದಂತೆ 20 ಕಂತುಗಳ ಪಾವತಿ ಮೂಲಕ ಪ್ರತಿ ತಿಂಗಳು ಅದೃಷ್ಟಶಾಲಿಗಳು ವಿಶೇಷ ಬಹುಮಾನ ಮಾತ್ರವಲ್ಲದೆ 100ಕ್ಕೂ ಅಧಿಕ ಸರ್ಪ್ರೈಸ್ ಗಿಫ್ಟ್ಸ್ ಪಡೆಯುವ ಸುವರ್ಣಾವಕಾಶವನ್ನ ನೀಡಿದೆ. Royal Enfield Classic 350 bike, Hyundai Venue car, Mahindra Thar, 3 BHK independent ಮನೆ, ಐಫೋನ್, ಚಿನ್ನಾಭರಣ, ಹೀಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ನಿಮ್ಮ ಕನಸುಗಳನ್ನು ನೀವು ಕೇವಲ 20,000 ರೂಪಾಯಿಯಲ್ಲೇ ನನಸಾಗಿಸಿಕೊಳ್ಳಬಹುದು. ಅಲ್ಲದೆ ಈ 20 ತಿಂಗಳಲ್ಲಿ 500ಕ್ಕಿಂತ ಅಧಿಕ ಮಂದಿಗೆ ಚಿನ್ನದ ಉಂಗುರ, 200 ಮಂದಿಗೆ ಅತ್ಯಾಕರ್ಷಕ ಬಹುಮಾನ ಗೆಲ್ಲುವ ಸುವರ್ಣಾವಕಾಶವನ್ನು ಸಂಸ್ಥೆಯು ನೀಡಿದೆ. ಕೇವಲ 1,000ಕ್ಕೆ ಮೊದಲ ಕಂತಿನ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಬೈಕ್ ಗೆಲ್ಲುವ ಅದೃಷ್ಟಶಾಲಿ ನೀವೇ ಯಾಕಾಗಿರಬಾರದು? ನಿಮ್ಮನ್ನು ಹುಡುಕಿಕೊಂಡು ಅದೃಷ್ಟವೊಂದು ಮನೆ ಬಾಗಿಲಿಗೆ ಬಂದಿದೆ. ಇನ್ನು ತಡವೇಕೆ? 6 ಮನೆ, 13 ಟೂ ವೀಲರ್, 5 ಕಾರು, ಐಫೋನ್ ಜೊತೆಗೆ ಚಿನ್ನ, ಡೈಮಂಡ್, ನಗದು, ಹೀಗೆ ಲಕ್ಷಾಂತರ ಮೌಲ್ಯದ ಬಹುಮಾನಗಳು ನಿಮಗಾಗಿ ಕಾಯುತ್ತಿರುವಾಗ ತಡ ಮಾಡದೆ ಈಗಲೇ ಡ್ರೀಮ್ ಡೀಲ್ ಗ್ರೂಪ್ ಸದಸ್ಯರಾಗಿ ಲಕ್ಷಾಂತರ ಮೌಲ್ಯದ ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಿ. ಅದೃಷ್ಟಶಾಲಿಯಲ್ಲದವರಿಗೆ 20 ತಿಂಗಳ ಕೊನೆಯಲ್ಲಿ ಎಲೆಕ್ಟ್ರಾನಿಕ್ಸ್ ಅಥವಾ ಫರ್ನಿಚರ್ಸ್ ಐಟಂ ಪಡೆದುಕೊಳ್ಳಬಹುದು. ಹೀಗಾಗಿ ನಿಮ್ಮ ತಿಂಗಳ ಹಣದ 1,000 ಉಳಿತಾಯದಲ್ಲಿ ನಿಮ್ಮ ಅದೃಷ್ಟ ಪರೀಕ್ಷೆಯ ಜೊತೆಗೆ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಿಕೊಳ್ಳುವ ಸುವರ್ಣಾವಕಾಶವಿದೆ. ತಡ ಮಾಡದಿರಿ, ಸದಸ್ಯರಾಗಿ ಹಣ ಪಾವತಿಸಿರಿ. ಬೈಕ್, ಕಾರು, ಥಾರ್, ಚಿನ್ನಾಭರಣ ಅಥವಾ ಇನ್ನಿತರ ಲಕ್ಷಾಂತರ ರೂಪಾಯಿ ಮೌಲ್ಯದ ಐಟಮ್ಸ್ಗಳನ್ನು ನಿಮ್ಮ ಮನೆಗೊಯ್ಯಿರಿ. ಯಾವುದೋ ಕಾರಣಕ್ಕೆ ಖರ್ಚಾಗಿ ಹೋಗುವ ತಿಂಗಳ ಹಣದಲ್ಲಿ 1,000 ಹಣವನ್ನು ಡ್ರೀಮ್ ಡೀಲ್ ಸಂಸ್ಥೆಯ ಸೇವಿಂಗ್ಸ್ ಪ್ಲಾನ್ ಜೊತೆ ಜೋಡಿಸಿಕೊಳ್ಳಿ. ನಿಮ್ಮ ಕನಸುಗಳನ್ನು ನನಸಾಗಿಸಿ. ಮೋಸದಾಟವಲ್ಲ, ಇದು ನಿಮ್ಮ ಅದೃಷ್ಟದಾಟ. ಅದೃಷ್ಟ ಕೈಕೊಟ್ಟರೆ ಸೇವಿಂಗ್ಸ್ ಅಂತೂ ಪಕ್ಕ. ಯೋಚಿಸಲು ಸಮಯವಲ್ಲ, ನಿಮ್ಮ ಕನಸಿಗೆ ನಮ್ಮ ಯೋಜನೆಯೇ ಇಲ್ಲ.